ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Welcome back to my channel Sunday Funday channel. ನೋಡಿ ಹೇಗಿದೆ, ಸ್ಕಿಪ್ ಮಾಡದೆ ನೋಡಿ ಪ್ಲೀಸ್, ಯಾರೂ ಸ್ಕಿಪ್ ಮಾಡಬೇಡಿ. ಪೂರ್ತಿ ವಿಡಿಯೋ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನು ನೋಡಿ ಇವತ್ತು ಎಲೆಕೋಸು ಪಲ್ಯ ಮಾಡ್ತಾಯಿದ್ದೀನಿ. ಹೇಗೆ ಮಾಡ್ತಾಯಿದ್ದೀನಂತ ನೋಡಿ, ಸೂಪರಾಗಿ ಮಾಡ್ತಾಯಿದ್ದೀನಿ, ಸೂಪರಾಗಿರುತ್ತೆ, ನೀವು ಮಾಡ್ಕೊಂಡು ತಿನ್ನಿ. ನೋಡಿ ನಾನು ಎಲೆಕೋಸು ಕಟ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸಣ್ಣಗೆ ಗೀಚ್ಕೋಬೇಕು ನೋಡಿ. ಈ ಥರ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ ಪಲ್ಯ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಮತ್ತು ನೋಡೋಕ್ಕೂ ಚೆನ್ನಾಗಿರುತ್ತೆ. ಹಾಗಾಗಿ ಈ ಥರ ಕಟ್ ಮಾಡ್ಕೊಳ್ಳಿ. ನಾವು ಚಾಕುವಿನಿಂದ ಕಟ್ ಮಾಡ್ತೀವಲ್ಲ ಆ ಥರ ಇಲ್ಲ, ಈ ಥರ ಸ್ವಲ್ಪ ಚೆನ್ನಾಗಿ ಸಣ್ಣಗೆ ಗೀಚ್ಕೊಳ್ಳಿ. ಅಂದರೆ ಚೆನ್ನಾಗಿ ಪಲ್ಯ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಸೂಪರಾಗಿರುತ್ತೆ. ನೋಡಿ ನೋಡಿ ಯಾವ ಥರ ಗೀಚ್ತಾ ಇದ್ದೀನಂತ ನೋಡ್ಕೊಳ್ಳಿ. ಈ ಥರ ನಿಮ್ಮ ಮನೇಲಿ ಇದೇನಾ ಇಲ್ಲ ನೋಡಿಕೊಂಡು ಈ ಥರ ಗೀಚ್ಕೊಂಡು ಮಾಡ್ಕೊಳ್ಳಿ. ಈ ಥರ ಸಣ್ಣ ಸಣ್ಣ ಸಣ್ಣಾಗಿ ಗೀಚ್ಕೋಬೇಕು ನೋಡಿ. ಎಲ್ಲ ಕಡೆ ಆ ಕಡೆ ಎಲ್ಲ ಈರುಳ್ಳಿ ಮತ್ತು ಚಣಗಿ ಬೇಳೆ ಸ್ವಲ್ಪ ನೆನೆ ಹಾಕಿಟ್ಟಿದ್ದೀನಿ ನೋಡಿ. ಇವಾಗೆಲ್ಲ ಮುಗಿಸ್ಕೊಂಡಿದ್ದೀನಿ ನೋಡಿ. ಇಷ್ಟೆಲ್ಲ ಕಟ್ ಮಾಡಿಟ್ಕೊಂಡಿದ್ದೀನಿ ನೋಡಿ. ಇವಾಗ ಒಂದು ಕಡೆಯಲ್ಲಿ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡ್ಕೋತಾ ಇದ್ದೀನಿ ನೋಡಿ. ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಅದರಲ್ಲಿ ಸಾಸಿವೆ ಮತ್ತು ಜೀರಿಗೆ ಹಾಕಿ ಚಟಪಟ ಚಟಪಟ ಅಂತ ಕುಣಿಸ್ಬೇಕು ನೋಡಿ. ಓಕೆ, ಕುಣಿಸಿದ ಮೇಲೆ ಅವು ಏನಾಗುತ್ತವೆ, ರೆಡ್ ಕಲರ್ ಆಗುತ್ತೆ. ರೆಡ್ ಕಲರ್ ಆದಮೇಲೆ ಅದರಲ್ಲಿ ಏನು ಹಾಕಬೇಕು ಅಂತ ಹೇಳ್ತೀನಿ ನೋಡಿ ಮುಂದೆ. ಸ್ಕಿಪ್ ಮಾಡಬೇಡಿ ಪ್ಲೀಸ್, ಮೆಸೇಜ್ ಇದು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಬೇಜಾರಾದರೂ ನಮ್ಮ ಮಾತು ಕೇಳಿ, ಬಟ್ ಆದರೆ ಸ್ಕಿಪ್ ಮಾಡಬೇಡಿ ನೋಡಿ. ಇದರಲ್ಲಿ ನಾನಿವಾಗ ಕರಿಬೇವು ಹಾಕ್ತಾಯಿದ್ದೀನಿ. ಕರಿಬೇವು ಹಾಕಿ ಆಮೇಲೆ ನೋಡಿ ಚೆನ್ನಾಗಿ ಕರಿಬೇವು ರೆಡ್ ಕಲರ್ ಆದಮೇಲೆ ಅದರಲ್ಲಿ ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಈರುಳ್ಳಿ ಹಾಕಿ ಇಷ್ಟು ಚೆನ್ನಾಗಿ ಈರುಳ್ಳಿ ಏನಾಗಬೇಕು ಅಂದರೆ ಕಂದು ಬಣ್ಣಕ್ಕೆ ಬರಬೇಕು. ಆ ಥರ ಚೆನ್ನಾಗಿ ರೆಡ್ ಮಾಡ್ಕೋಬೇಕು. ಕಂದು ಬಣ್ಣಕ್ಕೆ ಬಂದು ಅಂದರೆ ಏನಾಗುತ್ತೆ, ಒಗ್ಗರಣೆ ಚೆನ್ನಾಗಿರುತ್ತೆ. ಹಾಗಾಗಿ ಮಾಡಿದ್ದೀನಿ ನೋಡಿ. ಈರುಳ್ಳಿ ಕಂದು ಬಣ್ಣಕ್ಕೆ ಬಂದಮೇಲೆ ಏನು ಹಾಕ್ತಾಯಿದ್ದೀನಿ ಇದರಲ್ಲಿ, ಈಗ ಎಲೆಕೋಸು ಹಾಕ್ತಾಯಿದ್ದೀನಿ ನೋಡಿ. ಕಟ್ ಮಾಡಿ ಇಟ್ಟಿದ್ದೀನಲ್ವ ಎಲೆಕೋಸೆಲ್ಲ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದರಲ್ಲಿ ಇವಾಗ ನಾನು ಚಣಗಿ ಬೇಳೆ ನೆನೆ ಹಾಕಿದ್ದೀನಲ್ವ, ನೀವು ಕಡೆ ಏನಂತಾರೆ ಗೊತ್ತಿಲ್ಲ, ನಮ್ಮ ಕಡೆ ಚಣಗಿ ಬೇಳೆ ಅಂತಾರೆ ಇದಕ್ಕೆ, ಮಸೂರ್ ದಾಲ್ ಅಂತಾರೆ ಹಿಂದಿಯಲ್ಲಿ. ಮಸೂರ್ ದಾಲ್ ಆರೆಂಜ್ ಕಲರ್ ಇರುತ್ತಲ್ವ ಬೇಳೆ, ಆ ಬೇಳೆ ಹಾಕ್ತಾಯಿದ್ದೀನಿ ನೋಡಿ. ಹಾಕಿದರೆ ಇದರಿಂದ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅವು ಅದೇ ಒಂದೇ ಹಾಕಿದರೆ ಅಷ್ಟು ಟೇಸ್ಟ್ ಬರೋದಿಲ್ಲ. ಎಲೆಕೋಸು ಒಂದೇ ಹಾಕಿದರೆ ಟೇಸ್ಟ್ ಬರೋದಿಲ್ಲ. ಹಾಗಾಗಿ ಅದರಲ್ಲಿ ಸ್ವಲ್ಪ ಚಣಗಿ ಬೇಳೆ ಹಾಕಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಪಲ್ಯ ಸೂಪರಾಗಿರುತ್ತೆ. ಈ ಥರ ಮಾಡ್ಕೊಳ್ಳಿ, ಸೂಪರಾಗಿದೆ. ನೀವು ಮಾಡಿ ನೋಡಿ. ಇವಾಗ ಇದರೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಇದರಲ್ಲಿ ಏನು ಹಾಕಬೇಕು, ಈಗ ಖಾರ ಹಾಕಬೇಕು ನೋಡಿ ಸ್ವಲ್ಪ. ನಾವು ನೋಡಿ ಖಾರ ಜಾಸ್ತಿ ತಿಂತೀವಿ ನೋಡಿ, ನಿಮ್ಗೆ ಹೇಗೆ ಬೇಕೇ ಹಾಗೆ ಹಾಕ್ಕೊಳ್ಳಿ. ನನಗೆ ಯಾರೊಬ್ಬರು ವಿಡಿಯೋದಲ್ಲಿ ಹೇಳಿದರು ಖಾರ ಜಾಸ್ತಿ ಹಾಕ್ತಾಯಿದ್ದೀರಾ ಅಂತ. ಆದರೆ ನಮ್ಮ ಮನೇಲಿ ನಾವು ಖಾರ ಜಾಸ್ತಿ ಊಟ ಮಾಡ್ತೀವಿ ಸಿಸ್ಟರ್, ಹಾಗಾಗಿ ಖಾರ ಹಾಕ್ತೀವಿ.
ಇದು ನೋಡಿ ಮಸಾಲೆ ಖಾರ ಹಾಕ್ತಾಯಿದ್ದೀನಿ, ಮತ್ತು ಅರಿಶಿಣ ಹಾಕ್ತಾಯಿದ್ದೀನಿ ನೋಡಿ, ಅರಿಶಿಣ ಹಾಕಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಮತ್ತು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಚಣಗಿ ಬೇಳೆ ಮತ್ತು ಎಲೆಕೋಸು ಎಲ್ಲ ಮಿಕ್ಸ್ ಆಗಬೇಕು ನೋಡಿ. ಈ ಥರ ಸ್ವಲ್ಪ ಕೈ ಆಡಿಸಿ ಮೇಲೆ ಮುಚ್ಚಿಡ್ಬೇಕು ನೋಡಿ. ಮುಚ್ಚಿಟ್ಟರೆ ನೋಡಿ ಹೇಗೆ ಕಲರ್ ಬಂದಿದೆ ನೋಡಿ, ಸೂಪರಾಗಿದೆ ಪಲ್ಯ. ತಿನ್ನೋಕ್ಕೂ ಸೂಪರಾಗಿದೆ. ರೊಟ್ಟಿ ಜೊತೆನೂ ನಡೆಯುತ್ತೆ, ಅನ್ನ ಜೊತೆನೂ ನಡೆಯುತ್ತೆ, ಚಪಾತಿ ಜೊತೆ ನಡೆಯುತ್ತೆ. ಸೂಪರಾಗಿರುತ್ತೆ ಪಲ್ಯ. ನೀವು ಈ ಥರ ಟ್ರೈ ಮಾಡಿ ನೋಡಿ. ನಿಮ್ಮ ಕಡೆ ಹೇಗೆ ಮಾಡ್ತೀರಾ ಅಂತ ನಂಗೆ ಗೊತ್ತಿಲ್ಲ, ಬಟ್ ನಮ್ಮ ಕಡೆ ಆದರೂ ಈ ಥರ ಮಾಡ್ತೀವಿ ನೋಡಿ, ಟೇಸ್ಟ್ ಆಗಿರುತ್ತೆ. ಹಾಗಾಗಿ ಮಾಡಿ ನೋಡಿ, ನೀವು ಮಾಡಿಕೊಂಡು ಹೇಳಿ ನನಗೂ ಹೇಗಿದೆ ಅಂತ ಹೇಳಿ. ಅದರ ಸಲುವಾಗಿಯೇ ಮತ್ತೆ ಏನು ಮಾಡಿದ್ದೀನಿ ಗೊತ್ತಾ, ಇದರಲ್ಲಿ ಮೆಂತ್ಯ ಸೊಪ್ಪು ಒಣಗಿಸಿಡ್ತೀವಲ್ವಾ, ಅದು ಹಾಕಿದರೆ ಏನಾಗುತ್ತೆ, ಫ್ಲೇವರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ನೋಡಿ ಇವಾಗ ಮೆಂತ್ಯ ಸೊಪ್ಪು ಹಾಕ್ತಾಯಿದ್ದೀನಿ. ಮೆಂತ್ಯ ಸೊಪ್ಪು ಖರೀದಿನೂ ಸಿಗುತ್ತೆ ಒಣಗಿಸಿದ್ದು, ಮತ್ತು ನಾನು ಮನೆಯಲ್ಲೇ ಮೆಂತ್ಯ ಪಲ್ಯ ಕಡಿದು ಒಣಗಿಸಿಟ್ಟಿದ್ದೀನಿ ನೋಡಿ. ಇದರ ಫ್ಲೇವರ್ ಸೂಪರಾಗಿರುತ್ತೆ, ಹಾಗಾಗಿ ಟೇಸ್ಟು ಸೂಪರಾಗಿ ಬರುತ್ತೆ. ಹಾಗಾಗಿ ನಾನು ಹಾಕಿದ್ದೀನಿ ನೋಡಿ. ನೀವು ಈ ಥರ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ. ಮೊಸರಿನ ಜೊತೆಯೂ ಸೂಪರಾಗಿರುತ್ತೆ ಇದು ಉಣ್ಣೋಕ್ಕೆ. ಚಪಾತಿ ಮೊಸರು ಪಲ್ಯ ಉಣ್ಬೋದು, ರೊಟ್ಟಿ ಮೊಸರು ಪಲ್ಯ ಉಣ್ಬಹುದು, ಸೂಪರಾಗಿರುತ್ತೆ. ನೋಡಿ ಹೇಗಿದೆ ಅಂತ ಹೇಳಿ. ನೋಡಿ ಸ್ವಲ್ಪ ಏನು ಮಾಡ್ತಾಯಿದ್ದೀನಿ ಇದರಲ್ಲಿ ಇವಾಗ ಪುಟಾಣಿ ಚಟ್ನಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಏನು ಮಾಡ್ತಾಯಿದ್ದೀನಿ, ಪುಟಾಣಿ ಚಟ್ನಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡು ಇದನ್ನು ಏನು ಮಾಡಬೇಕು, ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಟೇಸ್ಟು ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ. ನೋಡ್ಕೊಳ್ಳಿ, ಮಾಡಿ, ನೀವು ಮಾಡಿ ಊಟ ಮಾಡಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿದೆ ಅಂತ ಹೇಳಿ. ಚೆನ್ನಾಗಿ ಅನಿಸಿದರೆ ಚೆನ್ನಾಗಿದೆ ಅನ್ನಿ, ಸರಿಯಾಗಿಲ್ಲ ಅಂದರೆ ಸರಿಯಾಗಿಲ್ಲ ಅಂತ ಹೇಳಿ. ನೀವು ಮೊದಲೊಮ್ಮೆ ಅಡುಗೆ ಇದು ಈ ಥರ ಮಾಡಿಕೊಂಡು ಊಟ ಮಾಡಿ, ಆಮೇಲೆ ನನಗೆ ಕಾಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ ಪ್ಲೀಸ್. Thank you. Video ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you. Super super ಇದೆ ಪಲ್ಯ. Thank you.